ಹಾಯ್ ಎಲ್ಲರೂ ಹೇಗಿದ್ದೀರಾ? ಇವತ್ತಿ ಇವತ್ತಿನ ರೆಸಿಪಿ ಬಂದುಬಿಟ್ಟು ಹಲಸಿನಕಾಯಿಂದ ಒಂದು ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು. ಹಲಸಿನಕಾಯಿ ಅಂದರೆ ಈ ಥರ ಇರುತ್ತೆ, ಇದೆಲ್ಲ ಗ್ರೀನ್ ಇರುತ್ತಲ್ಲ, ಅದನ್ನು ತೆಕ್ಕೊಬಿಡಬೇಕು. ಒಂದು ಶಾರ್ಪಾಗಿರೋ ಚಾಕು ತೊಗೋಬೇಕು, ಇಲ್ಲಾಂದರೆ ಆಗೋದಿಲ್ಲ, ಅದು ತುಂಬ ಗಟ್ಟಿ ಇರುತ್ತಲ್ಲ. ಹಾಗಾಗಿ ನೋಡಿ ಎಳೆದಲ್ವ, ಹಾಗಾಗಿ ತುಂಬ ಹಾಲು ಬರ್ತಾ ಇರುತ್ತೆ ಮತ್ತು ಅದು ಬೇಗನೆ ಕಪ್ಪಾಗುತ್ತೆ. ಹೀಗೆಲ್ಲ ಗ್ರೀನ್ ಕಲರ್ ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಡಬೇಕು. ಹೀಗೆ ನೀರು ತಗೊಂಡು ಒಂದು ಬೌಲಲ್ಲಿ ಉಪ್ಪು ಹಾಕ್ಕೊಂಡು ಮತ್ತು ಅರಿಶಿನ ಪುಡಿ ಸೇರಿಸ್ಕೊಂಡು ಇಟ್ಕೊಂಡಿರಬೇಕು. ಅದು ಬೇಗ ಕಪ್ಪಾಗುತ್ತಲ್ಲ, ಹಾಗಾಗಿ ಅದನ್ನು ಕಟ್ ಮಾಡಿದ ತಕ್ಷಣ ಬೇಗ ಸೇರಿಸ್ಕೋಬೇಕು. ಕಟ್ ಮಾಡಿಕೊಂಡು ಇದು ಒಳಗಡೆ ದಿಂಡಿರುತ್ತಲ್ಲ ವೈಟ್ ಕಲರು, ಅದನ್ನು ತೆಗಿಬೇಕು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಇದು ಇದನ್ನು ತೆಕ್ಕೊಬಿಡಬೇಕು. ಆನಂತರ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿರುತ್ತೆ. ಈ ನಾನ್ ವೆಜ್ ತಿಂದಿದ್ದವ್ರಿಗೆಲ್ಲ ಒಳ್ಳೆ ರೆಸಿಪಿ ಮಾಡ್ಕೋಬೋದು. ಇದರಲ್ಲಿ ಬಿರಿಯಾನಿ, ಕಬಾಬು ಅಂತ ಹೇಳ್ಬಿಟ್ಟು ಈ ಸಾಂಬಾರಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ ನೀರಿಗೆ ಹಾಕ್ಕೋತಾ ಇದ್ದೀನಿ ಹಚ್ಚಿಟ್ಕೊಂಡಿರೋದನ್ನೆಲ್ಲ. ತುಂಬ ಚೆನ್ನಾಗಿರುತ್ತೆ. ನಾನಂತೂ ಮತ್ತೆ ಸೀಸನ್ ಬಂದ್ರಂತೂ ಬಿಡೋದೇ ಇಲ್ಲ, ಹಂಗೆ ತೊಗೊಬರ್ತೀನಿ. ನೋಡಿ ಹಚ್ಚಿಟ್ಕೊಂಡಿದ್ದೆಲ್ಲ ಆಗಿದೆ. ಇದನ್ನು ಒಂದು ಸ್ವಲ್ಪ ನೈಂಟಿ ಪರ್ಸೆಂಟ್ ಬೇಯಿಸ್ಕೋಬೇಕು. ಹಾಗಾಗಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಬೇಯೋಕ್ಕೆ ಹಲಸಿನಕಾಯಿ ಎಲ್ಲ ಹಾಕೋತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಒಂದು ಟೆನ್ ಮಿನಿಟ್ಸ್ ಬೆಂದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗಲ್ಲ. ಮತ್ತು ರೈಸಲ್ಲೂ ಹಲಸಿನಕಾಯಿ ಬೇಯಬೇಕಲ್ಲ, ಹಾಗಾಗಿ ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಳ್ಳೋಣ. ಒಂದು ಸೆವೆಂಟಿ ಪರ್ಸೆಂಟ್ ಬೇಯಬೇಕಷ್ಟೇ. ನೋಡಿ ಈಗ ಬೆಂದಿದೆ, ಹಾಗಾಗಿ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಬೌಲಲ್ಲಿ ಹಲಸಿನಕಾಯಿನ ನೀರೆಲ್ಲ ತೆಗೆದುಬಿಟ್ಟು ಎತ್ತಿಟ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಮೊಸರನ್ನ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಇಟ್ಕೋ ಇಟ್ಕೊಬಿಡಬೇಕು ಒಂದು ಟೆನ್ ಮಿನಿಟ್ಸ್ ಮುಂಚೆನೇ. ಯಾಕೆ ಅಂದರೆ ಇದು ಹಲಸಿನಕಾಯಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದ್ಬಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಹಾಗಾಗಿ chicken biriyani ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಎರಡು ಈರುಳ್ಳಿನ ಉದ್ದನೆಯಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಟೊಮೊಟೊ ಎರಡು ಕಟ್ ಮಾಡ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಎರಡು ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಪುದೀನ ಕೊತ್ತಂಬರಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಬೇಕಾಗಿರುವ ಸ್ಪೈಸಸ್ಸು ಸ್ಟಾರ್ ಹೂವು, ಕಲ್ಲುಹೂವು, ಅನಾನಸ್ ಮೊಗ್ಗು, ಮತ್ತು ಚಕ್ಕೆ, ಲವಂಗ, ಕಸೂರಿ ಮೆಂತ್ಯ ಮತ್ತು ಪಲಾವ್ ಎಲೆ. ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಲ್ಲ ಅದಿದು, ಮತ್ತು ಇಲ್ಲಿ ಮುಂಚೆನೇ ಹಲಸಿನಕಾಯಿಗೆಲ್ಲ ಕಲಸಿಟ್ಕೊಂಡಿದ್ವಲ್ಲ ಅದು.
ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಒಂದು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಮತ್ತು ಎಣ್ಣೆ ಎಲ್ಲ ಸ್ವಲ್ಪ ಕಾದಿದ್ದಾದಮೇಲೆ ಸ್ಪೈಸಸ್ ಎಲ್ಲ ಸೇರಿಸ್ಕೋತಾ ಇದ್ದೀನಿ. ಮತ್ತು ಹಚ್ಚಿಟ್ಕೊಂಡಿರ್ತೀವಲ್ವ ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಈ ಥರ ಸ್ಲೈಸಾಗಿ ಕಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿ. ತುಂಬ ಚೆನ್ನಾಗಿ ಬೇಯಬೇಕು ಈರುಳ್ಳಿ ಎಲ್ಲ. ಈರುಳ್ಳಿ ಬೇಯೋವರೆಗೂ ಟೊಮೊಟೊ ಹಾಕಬಾರ್ದು. ಟೊಮೊಟೊ ಹಾಕೋದ್ರಿಂದ ಈರುಳ್ಳಿ ಬೇಯೋದಿಲ್ಲ, ಹುಳಿ ಇರುತ್ತಲ್ಲ, ಹಾಗಾಗಿ ಹುಳಿ ಸೇರಿಸಿದ್ರೆ ಯಾವುದೇ ಐಟಮ್ ಆಗಲಿ ಬೇಗ ಬೇಯೋಲ್ಲ. ಹಾಗಾಗಿ ಮುಂಚೆನೇ ಅದನ್ನು ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೋಬೇಕು. ಈಗ ಟೊಮೊಟೊ ಸೇರಿಸ್ಕೋತಾ ಇದ್ದೀನಿ. ಟೊಮೊಟೊ ಬೇಗ ಬೇಯಬೇಕು ಅಂದರೆ ಸಾಲ್ಟ್ ಹಾಕ್ಕೋಬೇಕು. ಹಾಗಾಗಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಅದು ಬೇಗನೆ ಸ್ಮ್ಯಾಶ್ ಆಗುತ್ತೆ ಉಪ್ಪು ಸೇರಿಸೋದ್ರಿಂದ ಟೊಮೊಟೊ, ಹಾಗಾಗಿ ಹಾಕೋತಾ ಇದ್ದೀನಿ. ನೋಡಿ, ಸ್ಮ್ಯಾಶ್ ಎಲ್ಲ ಆಗಿದೆ, ಅದು ಚೆನ್ನಾಗೆ ಬೇಗ ಬೆಂದಿದೆ. ಮತ್ತು ಇದು ಕಲಸಿಟ್ಕೊಂಡಿರ್ತೀವಲ್ಲ ಹಳಸಿನ್ಕಾಯಿ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ತುಂಬ ಟೇಸ್ಟ್ ಬರುತ್ತೆ ಇದು. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೋಡಿ ಪ್ಲೀಸ್. ಒಂದು ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ನೋಡಿ, ಈ ಥರ ಆಗಿರುತ್ತೆ. ಮತ್ತು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಪುದೀನ ಕೊತ್ತಂಬರಿ ಸೇರಿಸ್ಕೋತಾ ಇದ್ದೀನಿ. ಒಂದು ಮಿಕ್ಸ್ ಮಾಡಿಬಿಡೋಣ. ಮತ್ತು ಒಂದು ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. ಚಿಕನ್ ಮಸಾಲನೂ ಹಾಕ್ಕೋಬೋದು, ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಅದನ್ನು ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಈಗ ನೆನೆಸಿಟ್ಕೊಂಡಿದ್ದೀವಲ್ಲ ಅಕ್ಕಿನ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ಹಿಂಗೆ ಒಂದೆರಡು ರೌಂಡ್ ಮಿಕ್ಸ್ ಮಾಡಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಬಿಟ್ಟು ಆ ನಂತರ ನೀರು ಹಾಕಬೇಕು. ಒಂದು ಒಂದು ಲೋ ಒಂದು ಗ್ಲಾಸ್ ಅಕ್ಕಿಗೆ ಟೂ ಗ್ಲಾಸಷ್ಟು ಅಕ್ಕಿ ಸೇರಿ ನೀರು ಸೇರಿಸ್ಕೋಬೇಕು. ನಾನು ಎಲ್ಲ ಬಾತಿಗೂ ತುಪ್ಪ ಹಾಕ್ತೀನಿ, ಹಾಗಾಗಿ ಒಂದು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ಇದು ಒಂದು ಕುದಿ ಬಂದ ಮೇಲೆ ಲಿಡ್ ಕ್ಲೋಸ್ ಮಾಡೋದ್ರಿಂದ ರೈಸ್ ತುಂಬ ಚೆನ್ನಾಗಾಗಿರುತ್ತೆ. ಹಾಗಾಗಿ ಒಂದು ಕುದಿ ಬರೋವರೆಗೂ ಬಿಡಬೇಕು. ನೋಡಿ, ಈಗ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಟೂ ವಿಸಲ್ ಬಂದರೆ ಸಾಕಾಗುತ್ತೆ. ನೋಡಿ, ಕುಕ್ಕರ್ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂದ್ಬಿಟ್ಟು. ತುಂಬ ಚೆನ್ನಾಗಾಗಿದೆ. ನೋಡಿ, halasinakayibiriyani ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಒಂದು ಸತಿ ಮಾಡಿ ಟ್ರೈ ಮಾಡಿ ನೋಡಿ. ಮಾಡಿಬಿಟ್ಟು ಒಂದು ರೈತ ಜೊತೆ halasinakayibiriyani ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.